ಅದು ಕಾನೂನು ರೀತಿಯಲ್ಲಿ ಈಗಾಗಲೇ ಕಂಪ್ಲೇಂಟ್ ಆಗಿದೆ, ಅದು ತನಿಖೆ ಕೂಡ ಆಗ್ತಾ ಇದೆ. ಈಗ ನಾವೇನು ಫೈನಲ್ ಮಾಡಿದ್ವಿ, ಅರ್ಜೆಂಟ್ ಅರ್ಜೆಂಟಾಗಿ ಏನೂ ಮಾಡಿಲ್ಲ. ಅದು ಪ್ರೊಸೀಜರ್ ಏನಿದೆ, ಅದನ್ನೇನು ಯಾವ ಟೈಮಲ್ಲಿ ಏನೋ ಮಾಡಬೇಕಾಗಿತ್ತು ಅದನ್ನು ಮಾಡ್ಕೊಂಬಂದಿದ್ವಿ. ಇದು ಅಂತಿಮವಾಗಿ ಇದು ನಿಮಗೆ ಫೈನಲ್ ರಿಪೋರ್ಟ್ ಕೊಡ್ತಾ ಇದ್ದೀನಿ. ನಿಮ್ಮನ್ನೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು, ನಾನು ಏನು ಆಯ್ಕೆ ಪಟ್ಟಿನ ನಮ್ಮ ಆಡಳಿತ ಮಂಡಳಿ ಮತ್ತು ರಿಕ್ರೂಟ್ ಕಮಿಟಿ ಏನು ಫೈನಲ್ ಮಾಡಿದ್ದೆ ಮಾಡಿತ್ತು, ಆ ಕಮಿಟಿ ಫೈನಲ್ ಮಾಡಿರೋ ಪ್ರಕಾರ ನಮ್ಮ ಆಡಳಿತ ಮಂಡಳಿ ಫೈನಲ್ ಆಗಿದೆ. ಆ ಪಟ್ಟಿ ನಿಮ್ಗೆ ಕೊಟ್ಟಿದ್ದೀನಿ. ಮತ್ತು ನೀವು ಕೂಡ ಅಷ್ಟೇ, ಏನೋ ಅದು ಒಂದು ಇಶ್ಯೂ ಆಗಿದ್ದು ಆ ಪಟ್ಟಿ ಏನಿತ್ತು ಅದನ್ನು ತನಿಖೆ ಮಾಡಿಕೊಂಡು ಅದರಲ್ಲಿ ಏನು ಡಿಫರೆನ್ಸ್ ಇದೆ ಇದೆ ಅದರಲ್ಲಿ
ಎಷ್ಟು ಹೇಳಿ ಸರ್, ನೀವು ಹೇಳ್ಬಿಡಿ ಸರ್, ಹೆಸರು ಎಷ್ಟಿದೆ, ಅದರಲ್ಲಿ ಎಷ್ಟಿತ್ತು, ಇದರಲ್ಲಿ ಎಷ್ಟಿದೆ ಅಂತ.
ಅದ್ರಲ್ಲಿ ಅದರಲ್ಲಿ ಇರೋದು ಇದೆ. ಏನಂತ ಏನಾಗಿತ್ತು ಅದನ್ನು ಮತ್ತೆ ಸರ್ಕಾರ, ಈಗಿನ ಸರ್ಕಾರ ಕೊಟ್ಟಂಥ ಸಹಕಾರದಿಂದ ಇವತ್ತು ಕೋಲಾರ ಚಿಕ್ಕಬಳ್ಳಾಪುರ ಒಕ್ಕೂಟಕ್ಕೆ ನಮ್ಮ ಆಡಳಿತ ಮಂಡಳಿ ಬರೀ ಆರು ತಿಂಗಳಲ್ಲಿ ತಗೊಂಡಿದ್ದು. ನೀವು ಸರ್ ನೆನಪು ಮಾಡ್ಕೊಳ್ರಿ. ನೀವು ಕೇಳ್ತೀರಿ, ನಮ್ಗೆ ನೋವಾಗ್ತದೆ, ಅದರಿಂದ ನಿಮ್ಮ ಮುಂದೆ ಹೇಳ್ಕೊಂಡ್ರೆ ಬೇರೆ ಕಡೆ ಹೇಳೋಕ್ಕಾಗಲ್ಲ, ನಾನು ನಿಮ್ಮ ಮುಂದೆ ಹೇಳಲೇಬೇಕಾಗ್ತದೆ. ಆರು ತಿಂಗಳಲ್ಲಿ ಎಂತೆಂಥ ಯೋಜನೆಗಳನ್ನು, ಕಾರ್ಯಕ್ರಮಗಳನ್ನು ಹಾಲು ಉತ್ಪಾದಕರು ತಗೊಂಬಂದ್ವಿ ತಗೊಂಬಂದಿದ್ವಿ. ಅದ್ರ ಜೊತೆ ಜೊತೆಯಲ್ಲಿ ರಿಕ್ರೂಟ್ಮೆಂಟ್ ನಮ್ಮಲ್ಲಿ ಸುಮಾರು ಖಾಲಿ ಕಾಂಟ್ರಾಕ್ಟ್ ಬೇಸಿಸಲ್ಲಿ ಕೆಲಸ ತಗೊಂತ ಇದ್ದೀವಿ. ಅದಕ್ಕೆ ನಾವು ರಿಕ್ರೂಟ್ಮೆಂಟ್ ಮಾಡಬೇಕು ಅಂತೇಳಿ ಕೂಡ ಹೋದಂಥ ಸಂದರ್ಭದಲ್ಲಿ ನಮಗೆ ಸುಮಾರು ಇನ್ನೂರ ಎಪ್ಪತ್ತ್ ಮೂರು ಹುದ್ದೆಗಳನ್ನು ಕರಿಬೇಕು ಅಂತೇಳಿ ಹೋದ್ವಿ. ಅದಕ್ಕೆ ಕೋರ್ಟಿಂದ ನೂರ ತೊಂಬತ್ತೆರಡಕ್ಕೆ ಸ್ಟೇ ಆರ್ಡರ್ ಕೂಡ ಬಂತು. ಎಂಬತ್ತೊಂದಿಗೆ ನಾವು ತಗೊಳ್ಳೋಂಥ ಅವಕಾಶ ಬಂತು. ಆ ಎಂಬತ್ತು ಒಂದರಲ್ಲಿ ಎಕ್ಸಾಮ್ ಆಗಿದ್ದು, ಎಕ್ಸಾಮ್ ಬಂದದ್ದು ಬರೀ ಎಪ್ಪತ್ತೈದು ಮಾತ್ರ ಬಂತು. ಎಪ್ಪತ್ತೈದನ್ನು ನಾವು ಎಕ್ಸಾಮ್ ಮಾಡಿದ್ದೀವಿ. ಎಕ್ಸಾಮು ಆಗಿ ಮತ್ತು ಈಗ ಒನ್ ಇಷ್ಟು ಫೈವ್ ಕೂಡ ಎಕ್ಸಾಮ್ ಆದಮೇಲೆ ಒನ್ ಇಷ್ಟು ಫೈವ್ ಪಟ್ಟಿಯಾಗಿ ಒನ್ ಇಷ್ಟು ಫೈವ್ ಪ್ರಕಾರ ಇಂಟ್ರ್ಯೂ ಆಗಿದೆ. ಹದಿನಾಲ್ಕನೇ ತಾರೀಕು ಒಂದು ಇಂಟ್ರ್ಯೂ ಆಗಿದೆ, ಹದಿನೈದು, ಹದಿನಾರು ಮತ್ತು ಹದಿನೇಳು ಭಾನುವಾರ ಇತ್ತು, ಹದಿನೆಂಟು ಪಟ್ಟಿ ಆಗಿದೆ. ಹದಿನೆಂಟನೇ ತಾರೀಕುವರೆಗೂ ಇಂಟ್ರ್ಯೂ ಆಗಿ ಮತ್ತು ಹತ್ತೊಂಬತ್ತನೇ ತಾರೀಕು ಆ ಫೈನಲ್ ಅವತ್ತವತ್ತೊಂದು ಏನು ಹದಿನಾಲ್ಕನೇ ತಾರೀಕು ಎಷ್ಟು ಜನ ಇಂಟ್ರ್ಯೂ ಆಗ್ತದೋ ಅದು ಫೈನಲ್ ಆಗ್ತದೆ. ಹದಿನಾಲ್ಕನೇ ತಾರೀಕು ನಾವು ಎಷ್ಟು ಜನ ಇಂಟ್ರ್ಯೂಗೆ ಹಾಜರಾಗಿದ್ದರು, ಯಾರ್ಯಾರು ಎಷ್ಟೆಷ್ಟು ಮಾರ್ಕ್ಸ್ ತಗೊಂಡಿದ್ರು, ಇಂಟ್ರ್ಯೂನಲ್ಲಿ ಎಷ್ಟು ಎಷ್ಟು ಮಾರ್ಕ್ಸ್ ತಗೊಂತಾರೆ, ಮತ್ತು ಫೈನಲ್ ಆಗಿ ಪ್ರತಿ ಡೇ ಹದಿನಾಲ್ಕು ಎಷ್ಟು ಜನ ಆಯಿತು, ಹದಿನೈದು ಆಯಿತು, ಹದಿನಾರು ಆಯಿತು, ಹದಿನೇಳು, ಹದಿನೆಂಟು. ನಮ್ಮ ಇಂಟ್ರ್ಯೂ ಮುಗಿದೋದ್ಮೇಲೆ ಆ ಇಂಟ್ರ್ಯೂ ಮಾರ್ಕ್ಸ್ ಏನಿತ್ತು ಅದನ್ನು ತಂದು ಹತ್ತೊಂಬತ್ತನೇ ತಾರೀಕು ಬೋರ್ಡ್ ಬರ್ತದೆ.
ಹತ್ತೊಂಬತ್ತನೇ ತಾರೀಕು ನಾವು ಏನು ನಾಲ್ಕು ದಿವಸ ಇಂಟ್ರ್ಯೂ ಮಾಡಿದ್ವಿ, ಅದಕ್ಕೆ ಬೋರ್ಡಲ್ಲಿ ಒಪ್ಪಿಗೆ ಕೊಡ್ತಾರೆ. ಒಪ್ಪಿಗೆ ಕೊಟ್ಟಾದ ಮೇಲೆ ಈಗ ವಿಷಯಕ್ಕೆ ಬರ್ತಾ ಇದ್ದೀನಿ ನಾನು. ಅದನ್ನ ಹೇಳ್ಕೊಂಡೇ ಬರಬೇಕಲ್ಲ, ಅದಕ್ಕಾಗಿ ಬಂದೆ ನಾನು. ಈಗ ಏನು ನಾಲ್ಕು ದಿವಸ ಇಂಟ್ರ್ಯೂ ಆಯಿತು, ಇಂಟ್ರ್ಯೂ ಪ್ರಕಾರ ನಮ್ಮಲ್ಲಿ ಫೈನಲ್ ಪಟ್ಟಿ ಆಗಿದೆ. ಎಪ್ಪತ್ತೈದು ಜನಕ್ಕೆ ಇಂಟ್ರ್ಯೂ ಆಯಿತು. ಇಂಟ್ರ್ ಎಪ್ಪ ಎಪ್ಪತ್ತೈದು ಜನ ಇಂಟ್ರ್ಯೂನಲ್ಲಿ ಫೈನಲ್ ಆಗಿದೆ. ಅದರಲ್ಲಿ ನಾನು ಆ ಪಟ್ಟಿಗಳನ್ನು ಓದ್ತೀನಿ. ನಿಮ್ಮ ಹತ್ರ ಒಂದು ಪಟ್ಟಿ ಇದೆ, ಈಗಾಗಲೇ ಒಂದು ಇಶ್ಯೂ ಆಯ್ತಲ್ಲ, ಆ ಪಟ್ಟಿ ಇದೆ. ದಯವಿಟ್ಟು ನಿಮ್ಮ ಹತ್ರ ಇರೋ ಪಟ್ಟಿ ನೀವು ತರಿಸ್ಕೊಡ್ರಿ. ನಾನೇನು ತರ್ಕೊಂಡಿಲ್ಲ, ಒಂದು ಕಾಪಿ ನಾನು ಇಟ್ಕೊಂಡಿದ್ದೀನಿ, ನೀವೇ ಕೊಟ್ಟಿದ್ದ ಕಾಪಿನ. ಏನು ವಾಟ್ಸಪ್ಪು ಸೋಷಿಯಲ್ ಮೀಡಿಯಾದಲ್ಲಿ ಬಂತಲ್ಲ, ಆ ಕಾಪಿ ನನ್ನ ಹತ್ರ ಇದೆ, ನಿಮ್ಮ ಹತ್ರ ಎಲ್ಲರ ಹತ್ರ ಇದೆ. ನಮ್ಮ ಇಂಟರ್ವ್ಯೂ ಮತ್ತು ಫೈನಲ್ ಈಗ ಅನೌನ್ಸ್ ಆಗಿರೋ ಪಟ್ಟಿ ನಾನು ಓದ್ತೀನಿ. ಏನೇನು ಆ ಪಟ್ಟಿಯಲ್ಲಿತ್ತು, ಈಗ ನಮ್ಮ ಫೈನಲ್ಲು ಆಯ್ಕೆ ಪಟ್ಟಿಯಲ್ಲಿ ಏನಿದೆ ಅದನ್ನು ಕೂಡ ನಾನು ನಿಮಗೆ ಮುಂದೆ ಓದ್ತೀನಿ. ನೀವೆಲ್ಲ ಅದನ್ನು ಕೂಡ.